ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪುವವು ಅಪಮೃತ್ಯು ಕಾಲಕರ್ಮಗಳಯ್ಯ. ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭು ನಿಮ್ಮಯ ನೋಟ ಹಿಂಗದ ಕಣ್ಬೇಟ. ಸದಾ ಸನ್ನಿಹಿತನಾಗಿ ಶರಣೆಂಬುವುದು ನಂಬುವುದು ಜಂಗಮಾರ್ಚನೆಯ ಮಾಟ ಕೂಡಲ ಸಂಗನ ಕೂಟ. ಈ ವಚನದ ಸಾರ ಹೀಗಿದೆ. ಪ್ರಾತಃ ಕಾಲ ಭಗವದರ್ಚನೆಗೆ ಪ್ರಶಸ್ತವಾದ ಸಮಯವಾಗಿದೆ. ಆ ಸಮಯದಲ್ಲಿ ಭಗವಂತನನ್ನು ಪ್ರಾರ್ಥಿಸಿದರೆ ಕಾಲ, ಕರ್ಮ, ಅಪಮೃತ್ಯು ಮುಂತಾದವು ದೂರವಾಗುವವು. ಭಕ್ತಿಯ ಈ ಪೂಜೆಯಿಂದ ಕೆಟ್ಟ ಪಾಪಗಳು ಓಡುವುವು. ಭಗವಂತನ ನೋಟವು ತೃಪ್ತಿಯಾಗದ ಪ್ರೇಮ ನೋಟವಿದ್ದಂತೆ. ಸದಾ ಭಗವಂತನ ಧ್ಯಾನದಲ್ಲಿದ್ದು ನಮಿಸಬೇಕು. ಲಿಂಗದ ಮುಖವೇ ಜಂಗಮವೆಂದು ನಂಬಿ ಜಂಗಮ ದಾಸೋಹಿಯಾದರೆ ಭಗವಂತನ ಸಾಮರಸ್ಯ ಸಾಧಿಸುತ್ತದೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ದುರುದ್ದೇಶವಿಲ್ಲದ ಪ್ರೀತಿ, ಅಹಂಕಾರವಿಲ್ಲದ ಮಾತು ಮತ್ತು ಸ್ವಾರ್ಥವಿಲ್ಲದ ಪ್ರಾರ್ಥನೆ ರೂಢಿಸಿಕೊಂಡರೆ ಸುಂದರ ಬದುಕು ನಮ್ಮದಾಗುತ್ತದೆ. ಇತರರಿಗೆ ಉಪದೇಶಿಸುವುದನ್ನು ಆದಷ್ಟು ಕಡಿಮೆಗೊಳಿಸೋಣ. ನಮ್ಮ ಕೆಲಸಗಳೇ ನಮ್ಮ ಬಗ್ಗೆ ತಿಳಿಸುವಂತಿರಲಿ. ಮಾತಿಗಿಂತ ಮಾದರಿ ಮುಖ್ಯವಾಗಿರಲಿ. ಶರಣು ಶರಣಾರ್ಥಿಗಳು.